ಮಹಾ ಒಕ್ಕೂಟ, ಹಿಂದುಳಿದ ಜಾತಿಗಳ ಒಕ್ಕೂಟ, SC, ST, OBC, minority, ಅಲೆಮಾರಿ ಸಮುದಾಯಗಳ ಎಲ್ಲಾ ಸಂಘಟನೆಗಳ ಪರವಾಗಿ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತೇನೆ. ಪತ್ರಿಕಾಗೋಷ್ಠಿಯಲ್ಲಿ ಶೋಷಿತ ಸಮುದಾಯಗಳ ಒಕ್ಕೂಟದ ಮಹಾಪ್ರಧಾನ ಸಂಚಾಲಕರಾಗಿರುವಂತಹ ಮಾನ್ಯ ಕೆ.ಎಂ. ರಾಮಚಂದ್ರಣ್ಣನವರಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಪರಿಚಯ ಮಾಡಿಸ್ತಾ, ಪತ್ರಿಕಾಗೋಷ್ಠಿಯಲ್ಲಿ ಹಿರಿಯ ದಲಿತ ನಾಯಕರು, ನಮ್ಮ ಒಕ್ಕೂಟದ ಸಂಚಾಲಕರಾಗಿರುವಂತಹ ಮಾವಳ್ಳಿ ಶಂಕರ್ ಅವರಿದ್ದಾರೆ, ಇಂದೂಧರ್ ಹೊನ್ನಾಪುರ ಅವರಿದ್ದಾರೆ, ಲಾತೂರ್ ಅವರಿದ್ದಾರೆ, ಗೋಪಾಲ್ ಅವರಿದ್ದಾರೆ, ಆದರ್ಶ್ ಯಲ್ಲಪ್ಪರವರಿದ್ದಾರೆ, ಉಮಾಪತಿ ಸಾಹೇಬ್ರವರಿದ್ದಾರೆ. ಆಮೇಲೆ ಹೀಗೆ ನಮ್ಮ ಮುಖಂಡರೆಲ್ಲರೂ ಕೂಡ ಇದ್ದಾರೆ. ಆರ್.ಕೆ. ಸತ್ಪಾಲ್ ಅವರಿದ್ದಾರೆ. ಹೀಗೆ ಮಾತಾಡ್ಬೇಕಾದ್ರೆ ಅವರ ಹೆಸರುಗಳನ್ನು ಹೇಳ್ಕೊಂಡು ಎಲ್ಲರೂ ಕೂಡ ಮಾತಾಡ್ತಾರೆ. ತಮ್ಗೆಲ್ಲರಿಗೂ ಗೊತ್ತಿದೆ, ರಾಜ್ಯದ ಸಚಿವ ಸಂಪುಟದ ಒಳಗಡೆ ಇವತ್ತು ಸಾಮಾಜಿಕ ಶೈಕ್ಷಣಿಕ ವರದಿಯ ಪ್ರಸ್ತಾಪ ಆಗಿದೆ. ಈ ಪ್ರಸ್ತಾಪ ಆಗಿದ ನಂತರದಲ್ಲಿ ರಾಜ್ಯದಲ್ಲಿ ಅನೇಕ ರಾಜಕೀಯ ಬೆಳವಣಿಗೆಗಳು, ಸಾಮಾಜಿಕ ಬೆಳವಣಿಗೆಗಳು ಆಗ್ತಾ ಇದ್ದಾವೆ. ಆ ಕುರಿತಂತೆ ನಮ್ಮ ಒಕ್ಕೂಟದ ರಾಜ್ಯ ಸಮಿತಿಯ ಸಭೆ ಈಗ ನಡೀತು. ಈಗಷ್ಟೇ ರಾಜ್ಯ ಸಮಿತಿಯ ಸಭೆ ನಡೆದು ಈ ಸಭೆಯಲ್ಲಿ ನಿರ್ದಿಷ್ಟವಾದಂತಹ ತೀರ್ಮಾನಗಳನ್ನ, ನಿರ್ಣಯಗಳನ್ನು ತಗೊಂಡಿದ್ದೇವೆ. ಈ ನಿರ್ಣಯಗಳನ್ನ ತಮ್ಮೊಟ್ಟಿಗೆ ಹಂಚಿಕೊಳ್ಬೇಕಂತ ಹೇಳಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಹಾಗಾಗಿ ಮಾಧ್ಯಮದ ಮಿತ್ರರಿಗೆ ಮತ್ತೊಮ್ಮೆ ನಾನು ಸ್ವಾಗತವನ್ನು ಕೋರ್ತಾ ಇವತ್ತಿನ ಸಭೆಯ ಮುಖ್ಯ ಅಂಶಗಳನ್ನು ಕುರಿತಂತೆ ಮಾತಾಡಬೇಕು ಅಂತ ಹೇಳಿ ನಮ್ಮ ಒಕ್ಕೂಟದ ಮಹಾ ಸಂಚಾಲಕರಾಗಿರುವಂತಹ ಕೆ.ಎಂ. ರಾಮಚಂದ್ರಣ್ಣನವರಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ.
ಎಲ್ಲ ಮಾಧ್ಯಮ ಮಿತ್ರರಲ್ಲಿ ನಮಸ್ಕರಿಸುತ್ತಾ, ಈಗಾಗಲೇ ಮಾಧ್ಯಮದಿಂದಲೇ ಹೆಚ್ಚಿನ ಪ್ರಚಾರ ಪಡ್ಕೊಳ್ತಿರೋದು. ಮಾಧ್ಯಮದವರು ಬೆಂಕಿನೂ ಹಚ್ಚುತ್ತಾರೆ, ಮತ್ತೆ ಬೆಂಕಿನೂ ನಂದಿಸು ಕೂಡ ನಂದಿಸ್ತಾರೆ. ಹೀಗಾಗಿ ಈ ಜಾತಿವಾರ ಸಮೀಕ್ಷೆಯ ಒಂದು ಕಿಚ್ಚು, ಒಂದು ಬೆಂಕಿ ರಾಜ್ಯದಲ್ಲಿ ಬಹಳ ಪ್ರಬಲವಾಗಿ ಹರಡ್ತಾ ಇದೆ. ಈ ಜಾತಿವಾರ ಸಮೀಕ್ಷೆಯನ್ನ, ಜಾತಿವಾರ ಅನ್ನೋದಕ್ಕಿಂತ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನ, ಈ ವರದಿಯನ್ನ ವಿರೋಧ ಮಾಡ್ತಿರ್ತಕ್ಕಂಥವರಿಗೆ ನಿಮ್ಮ ಮುಖಾಂತರ ತಿಳಿಸೋದೇನಪ್ಪ ಅಂದ್ರೆ, ನೀವು ಯಾವುದೇ ಯಾವುದೇ ಆಯೋಗದ ವರದಿಗಳನ್ನು ಕೂಡ ನೀವು ಇದುವರೆಗೂ ಒಪ್ಪಿಲ್ಲ. ರಾಜ್ಯದಲ್ಲೇ ಆಗಿರ್ಬೋದು ಅಥವಾ ದೇಶದಲ್ಲೇ ಆಗಿರ್ಬೋದು, ಯಾವ ಆಯೋಗಗಳು ಕೊಟ್ಟ ವರದಿಯನ್ನು ನೀವು ಬೆಂಬಲಿಸಲಿಲ್ಲ. ಆ ಒಂದು ಕಾಲದಲ್ಲಿ ನಾವು ಅದನ್ನ ಕೌಂಟರ್ ಮಾಡುವಂತ ಶಕ್ತಿನೂ ನಮ್ಗೆ ಇರ್ಲಿಲ್ಲ. ಅದನ್ನ ಕೌಂಟರ್ ಮಾಡೋ ಶಕ್ತಿ ಇಲ್ಲದಿದ್ದಕ್ಕಾಗಿ ನೀವು ಹೇಳಿದ್ದನ್ನೆಲ್ಲ ನಾವು ಕೇಳ್ಕೊಂಡು ಬಂದಿದ್ದೀವಿ. ಇನ್ನು ಮುಂದೆ ನಾವು ಜಾಗೃತರಾಗಿದ್ದೀವಿ, ನಾವು ಸಂಘಟಿತರಾಗಿದ್ದೀವಿ. ನಮ್ಮದೇ ಆದಂತ ರಾಜ್ಯದಲ್ಲಿ ಸುಮಾರು 70% ಅಷ್ಟು ಜನಸಂಖ್ಯೆಯನ್ನು ಹೊಂದಿರತಕ್ಕಂತಹ ನಾವುಗಳು ಕೂಡ ಸಂಘಟನೆಯಲ್ಲಿ ಆಗಿದ್ದೀವಿ. ನಮ್ಮ ಶಕ್ತಿ ಕೂಡ ನಾವು ಪ್ರದರ್ಶನವನ್ನ ಮಾಡಿದೀವಿ, ಬಹಳಷ್ಟು ಸಲ ಶಕ್ತಿ ಪ್ರದರ್ಶನ ಮಾಡಿದೀವಿ. ಈ ಒಂದು ವಿಷಯದಲ್ಲಿ ನೀವು ಏನೇ ಮಾಡಿದ್ರು ಆದ್ರೆ ಎರಡು ಪಟ್ಟಷ್ಟು ಮಾಡುವಂತ ಶಕ್ತಿ ನಮಗಿದೆ. ಎರಡು ಪಟ್ಟಷ್ಟು ನೀವು ಏನು ವಿರೋಧ ಮಾಡ್ತೀರಿ ಅದನ್ನ ದಮನ ಮಾಡುವಂತ ಶಕ್ತಿನೂ ನಮಗಿದೆ. ಈ ಮುಖಾಂತರ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಬರಲಿ, ಆ ಸಮೀಕ್ಷೆಯ ವರದಿಯನ್ನು ಬಿಡುಗಡೆ ಮಾಡಲಿ, ಸಾರ್ವಜನಿಕವಾಗಿ ಚರ್ಚೆ ಆಗಲಿ, ವಿಧಾನಸೌಧದಲ್ಲಿ ಚರ್ಚೆ ಆಗಲಿ. ಯಾವುದೇ ಒಂದು ವರದಿಯನ್ನ ಕೊಡಬೇಕಂತಂದಾದ್ರೆ ಆ ಹಿಂದುಳಿದ ವರ್ಗಗಳ ಆಯೋಗದ ಒಂದು ಕಾನೂನಿನ ಪ್ರಕಾರ ಅದು ವಿಧಾನಸಭೆಯಲ್ಲಿ ಚರ್ಚೆ ಆಗ್ಬೇಕಂತ ಅನ್ನೋದಿದೆ. ಆ ಚರ್ಚೆಗೆ ಒಳಪಡಿಸ್ರಿ, ಅದ ನಂತರ ಸಾರ್ವಜನಿಕವಾಗಿ ಚರ್ಚೆ ಆಗಲಿ, ಅದರಲ್ಲಿ ನ್ಯೂನ್ಯತೆಗಳಿದ್ರೆ ಆ ನ್ಯೂನ್ಯತೆಗಳನ್ನು ಸರಿಪಡಿಸೋದಕ್ಕೆ ಏನ್ ಬೇಕು ಅಂತ ಸಲಹೆಗಳನ್ನು ಕೊಡಿ. ಆದ್ರೆ 160 ಕೋಟಿ ರೂಪಾಯಿ ನಮ್ಮ ತೆರಿಗೆ ಹಣಗಳನ್ನ, ನಮ್ಮ ನಿಮ್ಮ ಎಲ್ಲರ ತೆರಿಗೆ ಹಣವನ್ನು ಖರ್ಚು ಮಾಡತಕ್ಕಂತಹ ಈ ವರದಿಯನ್ನ ನಾವು ಒಪ್ಪಲ್ಲ, ಅದು ಅವೈಜ್ಞಾನಿಕ, ಅದು ಸರಿ ಇಲ್ಲ, ಅದು 10 ವರ್ಷ ಆಗಿದೆ, ಆಯ್ತಪ್ಪ ಇದೇನೋ 10 ವರ್ಷ ಆಗ್ಬಿಟ್ಟದೆ, ಆದೇಶ ಮಾಡಿರೋದು 10 ವರ್ಷ ಆಗದೆ, ಆ ಆದೇಶ ಮಾಡಿರುವಂತದನ್ನ ಸಮೀಕ್ಷೆ ಮಾಡಿ ಅದನ್ನ ಸಿದ್ಧಪಡಿಸೋದಕ್ಕೆ ಯಾವತ್ತಾಯ್ತು, ಸಿದ್ಧಪಡಿಸಿರೋಂಥದ್ದು ಯಾವತ್ತಂತ ಅನ್ನೋದನ್ನ ನೀವು ಸ್ವಲ್ಪ ರೆಕಾರ್ಡ್ಗಳನ್ನ ತೆಗೆದು ನೋಡಿ. ನಮಗ್ ಗೊತ್ತಿರೋ ಮಟ್ಟಿಗೆ ನಾನು RTI ತಗೊಂಡಿರೋದ್ರ ಪ್ರಕಾರ 2018ರ ಅಕ್ಟೋಬರ್ 18ನೇ ತಾರೀಕು ಈ ಒಂದು ಗೌರ್ಮೆಂಟ್ ಪ್ರೆಸ್ ಇಂದ ನಿಮ್ಮ ಒಂದು ವರದಿ ತಯಾರಾಗಿದೆ, ಪ್ರಿಂಟ್ ಆಗಿ ಸಿದ್ಧವಾಗಿದೆ, ಅದನ್ನ ತಗೊಳ್ಳಿ ತಗೊಳ್ಳಿ ಅಂತ ಅಂದ್ಬಿಟ್ಟು ಲೆಟರ್ ಬರ್ತಿರುವಂತದ್ದು ಕೂಡ ನಾವು RTI ಮುಖಾಂತರ ತರಿಸ್ಕೊಂಡಿದ್ದೀವಿ. ಇದು ಆಗಿರುವಂತದ್ದು ಸುಮಾರು ಒಂದು 4-5 ವರ್ಷಗಳ ಹಿಂದೆ ಈ ಒಂದು ಸಮೀಕ್ಷೆಯ ವರದಿ ರೆಡಿಯಾಗಿದೆ. ಇದೇನು 10 ವರ್ಷ ಆಗಿಲ್ಲ. ಇದು 10 ವರ್ಷ ಆಗಿದ್ರು ಕೂಡ ಯಾವ ಆಧಾರ ಇಟ್ಕೊಂಡು ನೀವು ಮೀಸಲಾತಿಯನ್ನ ಕೊಡ್ತಾ ಇದ್ದೀರಿ? ಯಾವ ಆಧಾರ ನಿಮ್ಗೆ ಮೀಸಲಾತಿ ಕೊಡಕ್ಕೆ? ಯಾವುದೇ ಒಂದು ಮೀಸಲಾತಿ ವಿರುದ್ಧವಾಗಿ ನಾವು ಕೋರ್ಟ್ಗೆ ಹೋಗ್ಬೇಕಂತಂದ್ರೆ ಆ ಕೋರ್ಟ್ ಅಲ್ಲಿ ಕೇಳ್ತಾರೆ, ನಿಮ್ಗೆ ಯಾಕೆ ಮೀಸಲಾತಿ ಕೊಡ್ಬೇಕು, ಏನ್ ಆಧಾರ ಇದೆ ನೀವು ಹಿಂದುಳಿದಿರೋದಕ್ಕೆ ಅಂತ ಕೇಳ್ತಾರೆ. ಇಂತಹ ಒಂದು ಸನ್ನಿವೇಶದಲ್ಲಿ ಇದನ್ನು ಮನಗಂಡಂತಹ ಈ ಹಿಂದಿನ ಮುಖ್ಯಮಂತ್ರಿಗಳು ಹಾಗೂ ಅವರು ಹಿಂದಿನ ಅಧಿಕಾರಾವಧಿಯಲ್ಲಿ 2015ರಲ್ಲಿ ಆದೇಶ ಮಾಡಿ ಈ ಜಾತಿವಾರ ಸಮೀಕ್ಷೆ ಇದ್ರೇನೆ ಈ ಶೋಷಿತ ಸಮಾಜಗಳಿಗೆ ನ್ಯಾಯ ಸಿಗೋದು, ಈ ಶೋಷಿತ ಸಮಾಜಗಳು ಯಾವ್ಯಾವ ಸ್ಥಿತಿಯಲ್ಲಿದ್ದಾವೆ, ಅವ್ರನ್ನ ಎಲ್ಲಾರ ಒಂದು ಸಮ ಸಮಾಜ ನಿರ್ಮಾಣ ಆಗ್ಬೇಕಂತಂದ್ರೆ ಇವ್ರನ್ನೆಲ್ಲ ಮೇಲೆತ್ತೋದು ಯಾವ ರೀತಿ ಅನ್ನೋದನ್ನ ಕಾರ್ಯಕ್ರಮಗಳನ್ನು ಕೊಡೋಣ ಅಂತ ಒಂದು ದೃಷ್ಟಿಯಲ್ಲಿ ಈ ಒಂದು ಸಮೀಕ್ಷೆಯನ್ನ ಮಾಡಿಸಿದ್ರೆ ಇದನ್ನು ವಿರೋಧ ಮಾಡ್ತಿದ್ದೀವಿ. ವಿರೋಧ ಮಾಡೋದೇ ನಿಮ್ಮ ಚಟ ಆಗ್ಬಿಡದೆ, ವಿರೋಧ ಮಾಡೋಂಥದ್ದೇ ನಿಮ್ಮ ಚಟ ಆಗ್ಬಿಡದೆ. ಯಾಕೆಂದ್ರೆ ವಿರೋಧ ಮಾಡಿ ಈಗಾಗಲೇ ನೀವು 75 ವರ್ಷಗಳಿಂದ ನಮ್ಮನ್ನ ತುಳ್ಕೊಂಡು, ನಮ್ಮನ್ನ ಆಳ್ಕೊಂಡು, ನಮ್ಮಲ್ಲಿ ದೋಚ್ಕೊಂಡು ಇಟ್ಕೊಂಡಿರುವಂಥದ್ದೆಲ್ಲ ಹೊರಗಡೆ ಬಂದ್ಬಿಡ್ತದಲ್ಲ, ಆ ಹೊರಗಡೆ ಬಂದ್ಬಿಡ್ತದೆ ಅಂತ ಭಯಕ್ಕಾಗಿ ನೀವೇನಾದ್ರೂ ವಿರೋಧ ಮಾಡ್ತಿದ್ದೀರಾ? ಇದು ಯಾವುದೇ ಕಾರಣಕ್ಕೂ ನೀವು ವಿರೋಧ ಮಾಡಿದ್ರೆ ಸರ್ಕಾರದ ವಿರುದ್ಧವಾಗೂ ಕೂಡ ನಾವು ಹೋರಾಟಗಳನ್ನು ಮಾಡೋದಕ್ಕೆ ನಿರ್ಣಯವನ್ನು ಕೂಡ ನಾವು ಇವತ್ತು ಈ ಒಂದು ಸಭೆಯಲ್ಲಿ ನಾವು ನಿರ್ಣಯವನ್ನು ಕೂಡ ಮಾಡಿದ್ದೇವೆ. ಪ್ರತಿಯೊಬ್ಬ ರಾಜಕಾರಣಿಯ ಮನೆ ಯಾರು ವಿರೋಧ ಮಾಡ್ತಾರೆ, ಆ ಆಡಳಿತ ಪಕ್ಷದಲ್ಲಿರ್ತಕ್ಕಂಥ ಶಾಸಕರಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಅವ್ರ ಮನೆಗಳಿಗೆ ಹೋಗಿ ಅವ್ರನ್ನ ಮನವೊಲಿಕೆ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ಅವ್ರ ಮನವೊಲಿಸಿಲ್ಲ ಅಂತ, ಅವ್ರ ಮನವೊಲಿಕೆ ಆಗಿಲ್ಲ ಅಂತ ಅನ್ನೋದಾದ್ರೆ ಅವ್ರನ್ನ ಗೆರಾವ್ ಮಾಡುವಂತ ಕೆಲಸವನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳಿ ಈ ಒಂದು ನಿರ್ಣಯಗಳನ್ನು ಕೂಡ ನಾವು ತಗೊಂಡಿದ್ದೀವಿ. ಈ ಜನಕ್ಕೆ ಏನು ಈ ಸರ್ಕಾರ ಬಂದಿರೋದೇ ಈ ಒಂದು ಸಮುದಾಯಗಳ ಒಂದು ಶಕ್ತಿಯಿಂದಾಗಿ, ಈ ಬೆಂಬಲದಿಂದಾಗಿ, ಈ ಬೆಂಬಲವನ್ನ ಪಡೆದು ನೀವು ನಮಗೆ ಅನ್ಯಾಯ ಮಾಡದಂತಾದ್ರೆ ಮುಂದಿನ ಒಂದು ಚುನಾವಣೆಗಳಲ್ಲಿ ಆಗಿರ್ಬೋದು ಅಥವಾ ಯಾವುದೇ ಒಂದು ನಿರ್ಣಾಯಕ ಸನ್ನಿವೇಶಗಳಲ್ಲಿ ಆಗಿರ್ಬೋದು, ನಿಮ್ಮ ವಿರುದ್ಧ ಕೂಡ ನಾವು ಹೋರಾಟ ಮಾಡ್ತೀವಿ. ನೀವು ಯಾವ ರೀತಿ ನೀವು ಗೆದ್ದು ಬರ್ತೀರಿ ಅಂತ ಅನ್ನೋದನ್ನ ಕೂಡ ನಾವು ನೋಡ್ತೀವಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತನ್ನು ಮುಗಿಸ್ತೇನೆ. ಈಗ
ಸರ್ ಸರ್
ಹಿಂದೂದರವರು ಮಾತಾಡ್ತಾರೆ.
ಸರ್, ಈಗ ಎಚ್ಚರಿಕೆ ಯಾರಿಗೆ ಕೊಡ್ತಾ ಇರೋದು ನೀವು ಅಂತ ಅಂದ್ರೆ, ಈಗ
ಯಾರು ಇದನ್ನು ವಿರೋಧ ಮಾಡ್ತಾರೆ ಅವರಿಗೆ ಎಚ್ಚರಿಕೆ ಕೊಡ್ತಾ ಇರೋದು.
ಪ್ರಮುಖವಾಗಿ ಎರಡು ಸಮುದಾಯ ಪ್ರಬಲವಾಗಿ ವಿರೋಧ
ಯಾರು ವಿರೋಧ ಮಾಡೋರು? ಎರಡೇ ಸಮುದಾಯ ಅಲ್ಲ, ಪ್ರಬಲವಾಗಿ ಮಾಡ್ತಾರೆ ಅವ್ರಿಗೇನೆ ಎಚ್ಚರಿಕೆ.
ಪ್ರಬಲವಾಗಿ ಈಗ ಅಂದ್ರೆ ಮಂತ್ರಿಗಳ ಮನೆ, ಶಾಸಕರ ಮನೆ ಮುಂದೆ ಹೋಗಿ ಘೇರಾವ್ ಹಾಕ್ತೀರಿ
ಅವ್ರಿಗೂ ಗೆರಾವ್ ಮಾಡ್ತೀವಿ.
ವಿರೋಧ ಮಾಡಿದ್ರೆ.
ಮೊದಲು ಮನವರಿಕೆ ಮಾಡಿಕೊಡ್ತೀವಿ. ಅವ್ರ ಮನವರಿಕೆ ಆಗಿಲ್ಲ ಅಂತಂದ್ರೆ ಗೆರಾವ್ ಮಾಡ್ತೀವಿ. ಅವ್ರೆಲ್ಲ ಅವ್ರನ್ನ ಕಪ್ಪೋಟ ಪ್ರದರ್ಶನ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತೀವಿ.